ಹಾಯ್, ಹಲೋ, ನಮಸ್ಕಾರ. ಇವತ್ತು ಭಾನುವಾರ. ತುಂಬ ದಿನದಿಂದ ವ್ಲಾಗ್ ಸ್ಟಾರ್ಟ್ ಮಾಡಬೇಕಂತ ಅನ್ಕೋತಿದ್ದೆ, ಬಟ್ ಟೈಮ್ ಬಂದಿರಲಿಲ್ಲ. ಕೊನೆಗೂ ಇವತ್ತು ಟೈಮ್ ಬಂತು. ಇದು ನನ್ನ ಮೊದಲನೇ ವ್ಲಾಗ್ ಆಗಿರುತ್ತೆ. ಎಂದಿನಂತೆ ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಆದೆ. ಹಾಗೆ ನಿನ್ನೆ ಸ್ಯಾಟರ್ಡೇ ಆಗಿದ್ದರಿಂದ ಎಲ್ಲ ಕೆಲಸನೂ ನಿನ್ನೆ ಮುಗಿಸಿದ್ದೆ. ನಿನ್ನೆನೇ ಆಚೆ ನೀರು ಹಾಕಿ ರಂಗೋಲಿ ಬಿಡಿಸಿದ್ರಿಂದ ಬೆಳಿಗ್ಗೆ ರಂಗೋಲಿ ಬಿಡ್ಸೋಕ್ಕೆಲ್ಲ ಹೋಗಲಿಲ್ಲ. ಆ್ಯಕ್ಚುಲಿ ಬೆಳಗ್ಗೆ ಎದ್ದು ಕಾಫಿ ಕುಡಿಯೋದು ನನ್ನ ಹವ್ಯಾಸ. ಸೊ ಬೆಳಿಗ್ಗೆನೇ ಎದ್ದು ಕಾಫಿ ಮಾಡಿಕೊಂಡೆ. ಹಾಗೆ ಕಾಫಿ ಜೊತೆಗೆ ಒಂದು ಗ್ಲಾಸ್ ಬಿಸಿನೀರು ಕೂಡ ಕಾಯಿಸ್ಕೊಂಡೆ. ಆ್ಯಕ್ಚುಲಿ ಖಾಲಿ ಹೊಟ್ಟೆಯಲ್ಲಿ ಬಿಸಿನೀರು ಕುಡಿದು ಕಾಫಿ ಕುಡಿಯೋದು ನಂಗೆ ಅಭ್ಯಾಸ. ಹಾಗಾಗಿ ಬಿಸಿನೀರು ಕುಡಿದು ಬನ್ ತಿಂದು ಕಾಫಿ ಕುಡಿದೆ. ಸೊ ಸಣ್ಣ ಪುಟ್ಟ ಕೆಲಸ ಮಾಡೋಕ್ಕೆ ಎನರ್ಜಿ ಬೇಕಲ್ವ, ಅದಕ್ಕಾಗಿ. ಹಾಗೆ ಸಣ್ಣ ಪುಟ್ಟ ಕೆಲಸ ಎಲ್ಲ ಮುಗಿಸಿ ಬ್ರೇಕ್ಫಾಸ್ಟ್ಗೆ ಅಂತ ಉಪ್ಪಿಟ್ಟು ರೆಡಿ ಮಾಡಿಕೊಂಡೆ. ಅಷ್ಟರಲ್ಲಿ ಪಾಪು ಎದ್ದು ನನಗೋಸ್ಕರ ವೆಯ್ಟ್ ಮಾಡ್ತಿದ್ದ. ಅವನ್ನ ಸ್ವಲ್ಪ ಹೋಗಿ ಮುದ್ದಾಡಿ ಹಗ್ ಮಾಡಿ, ಹಾಗೆ ಬ್ರೇಕ್ಫಾಸ್ಟ್ ರೆಡಿ ಆಗಿತ್ತು. ನಾನು ತಿಂದು ಅವನಿಗೂ ತಿನ್ನಿಸಿ ಸ್ವಲ್ಪ ರೆಸ್ಟ್ ಮಾಡಿದ್ವಿ. ನಂತರ ಪಾಪುಗೆ ಸ್ನಾನ ಮಾಡಿಸಿ ನಾನು ಕೂಡ ಫ್ರೆಶ್ ಅಪ್ ಆದೆ. ಇಬ್ಬರೂ ರೆಡಿ ಆದ್ವಿ ಪಾರ್ಕಿಗೆ ಹೋಗ್ಬಿಟ್ಟು ಬರೋಣ ಅಂತ. ಬಟ್ ಮಳೆ ಬರ್ತಿದ್ರಿಂದ ಹೋಗೋಕ್ಕಾಗಲಿಲ್ಲ. ಹಾಗೆ ಸ್ಯಾಟರ್ಡೆ ಸಂಡೇ ಬಂದರೆ ಯಾವಾಗಲೂ ಅವನ್ನ ಪಾರ್ಕಿಗೆ ಕರ್ಕೊಂಡೋಗಿ ಆಟ ಆಡಿಸ್ತೀವಿ. ಬಟ್ ಮಳೆ ಇದ್ದಿದ್ದರಿಂದ ಕರ್ಕೊಂಡು ಹೋಗೋಕ್ಕಾಗಲಿಲ್ಲ. ಹಾಗೆ ಅವರಪ್ಪ ಕೆಲಸದಿಂದ ಸಂಜೆ ಬಂದು ಅವನನ್ನು ಒಂದು ರೌಂಡ್ ಆಚೆ ಕರ್ಕೊಂಡು ಹೋಗ್ತೀನಿ ಅಂತ ಕರ್ಕೊಂಡು ಹೋಗ್ತಿದ್ದಾರೆ. ನೋಡಿ, ಅವನಿಗೆ ಆಚೆ ಹೋಗೋದಂದರೆ ಸಿಕ್ಕಾಪಟ್ಟೆ ಖುಷಿ. ಹೇಗೆ ಖುಷಿಯಾಗಿ ಹೋಗ್ತಿದ್ದಾನೆ ಎಲ್ಲ ಪ್ಯಾಕ್ ಮಾಡಿಸ್ಕೊಂಡು ಅಂತ. ಹಾಗೆ ಇವತ್ತಿನ ರಾತ್ರಿ ಊಟಕ್ಕೆ ಅಂತ ಮಶ್ರೂಮ್ ಕರಿ ಮತ್ತು ಪರೋಟ ಮಾಡಿದ್ದೆ. ರಾತ್ರಿ ಹಾಗೆ ಊಟ ಮಾಡಿಕೊಂಡು ಬಿಗ್ ಬಾಸ್ ನೋಡಿಕೊಂಡು ಅವ್ರ ತಲೆಗೆ ಎಣ್ಣೆ ಹಚ್ಕೊಟ್ಟೆ. ಇಲ್ಲಿಗೆ ನನ್ನ ಇವತ್ತಿನ ದಿನ ಮುಗೀತು. ನಿಮಗೆ ನನ್ನ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Okay, bye, good night.